ನಮಸ್ಕಾರ ಸ್ನೇಹಿತರೆ, ಒಂದ್ ಸಣ್ಣ ಕತೆ. ಒಂದ್ಸರಿ ಒಬ್ಬ ಡ್ರಾಯಿಂಗ್ ಮಾಸ್ಟರು ಮತ್ತೆ ಸ್ಟೂಡೆಂಟು. ಈ ಮಾಸ್ಟರ್ ಏನ್ ಮಾಡ್ತಾರೆ, ಸ್ಟೂಡೆಂಟ್ ಹತ್ರ ಬಂದು ಹೇಳ್ತಾರೆ, ನೋಡಪ್ಪ ನಾಳೆ ದಿನ ಕಾಂಪಿಟೇಷನ್ ಇದೆ, ಒಳ್ಳೆ ಪೇಂಟಿಂಗ್ ಮಾಡ್ಬೇಕು ನೀನು, ಅರ್ಥ ಆಯ್ತಲ್ಲ? ಸರಿ, ಸ್ಟೂಡೆಂಟು ಬಹಳ ಖುಷಿ ಆಯ್ತು, ಒಳ್ಳೆ ಪೇಂಟಿಂಗ್ ಮಾಡ್ತೀನಿ ಗುರುಗಳೇ, ಒಂದು ದೊಡ್ಡ ಬೆಟ್ಟ ಚಿತ್ರ ಬರಿತೀನಿ, ಪರ್ವತ ಬೆಟ್ಟ ಇರೋದು ತುಂಬಾ ಚೆನ್ನಾಗಿರುತ್ತೆ ನೇಚರ್ ಚಿತ್ರ. ಸರಿ, ಮೇಸ್ಟ್ರಿಗೂ ಖುಷಿ ಆಯ್ತು, ಬಾ ಬರೀ. ಸರಿ, ಇಬ್ರು ಕುತ್ಕೊಂಡ್ರು. ಈ ಹುಡುಗ ಆ ಪೇಂಟಿಂಗ್ ಮಾಡಕ್ ಶುರು ಮಾಡ್ದ. ಶುರು ಮಾಡ್ತಾ ಇದ್ದಂಗೆನೆ ಒಂದ್ ಲೈನ್ ಹೇಳಿದ ತಕ್ಷಣ ಮೇಷ್ಟ್ರು ಹೇಳಿದ್ರೆ, ಇಲ್ಲ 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 ನೋಡು, ಬೆಟ್ಟ ಹಿಂಗಿರಲ್ಲ, ಈ ಆಂಗಲ್ ತಗೋ ಚೆನ್ನಾಗಿರುತ್ತೆ. ಸರಿ, ಆ ಆಂಗಲ್ ತಗೊಂಡ. ಆಮೇಲೆ ಪೀಕ್ ಕೊಟ್ಟ, ಆಮೇಲಿಂದ ಶಿಖರ ಬರ್ದ. ಶಿಖರ ಹಿಂಗಿರಲ್ಲ ಬೆಟ್ಟದ್ದು, ನೀನ್ ಹಿಂಗ್ ಬರೆದ್ರೆ ಚೆನ್ನಾಗಿರುತ್ತೆ, ಹಿಂಗ್ ಬರಿ. ಆಯ್ತು, ಅದನ್ನ ಬರ್ದ, ಪೇಂಟ್ ಹೊಡೆದ. ಪೇಂಟ್ ಮಾಡಕ್ ಹೋಗ್ತಾ ಇದ್ದಂಗೆನೆ ಆ ಮೇಷ್ಟ್ರು ಹೇಳಿದ್ರು, ಇಲ್ಲ ಇಲ್ಲ ಈ ಪೇಂಟ್ ಚೆನ್ನಾಗಿರಲ್ಲ, ಬೇರೆ ಪೇಂಟ್ ತಗೋ ನೀನು. ಸರಿ, ಅದನ್ನ ಹೊಡೆದಾಕ್ದ ಪಾಪ, ಬೇರೆ ಪೇಂಟ್ ತಗೊಂಡ. ಹಿಂಗೆ ಮಾಡ್ದ. ಸ್ವಲ್ಪ ಹೊತ್ತಾಯ್ತು. ಸ್ವಲ್ಪ ಹೊತ್ತಾದ್ಮೇಲೆ ಮೇಷ್ಟ್ರು, ನೋಡು ನಾನು ಹೇಳಿದ್ನಲ್ಲ ಈ ಸಜೆಷನ್ಸ್ ಎಲ್ಲ ಇಟ್ಕೊಂಡು ಪೇಂಟಿಂಗ್ ಮಾಡು, ನಂಗೆ ಸ್ವಲ್ಪ ಕೆಲಸ ಇದೆ ಬರ್ತೀನಿ ಅಂತ ಹೋದ್ರು ಆಚೆ. ಹೋಗಿ ಸುಮಾರು 1 ಗಂಟೆ ಟೈಮ್ ಆಯ್ತು, ವಾಪಸ್ ಬಂದ್ರು. ಬಂದ್ ನೋಡಿದ್ರೆ ಹುಡುಗ ಬೆಟ್ಟದ್ದು ಪರ್ವತದ್ದು ಚಿತ್ರ ಬರ್ದಿಯಾನೆ, ತುಂಬಾ ಚೆನ್ನಾಗಿದೆ ಚಿತ್ರ. ಮೇಷ್ಟ್ರು ಖುಷಿಯಾಗೋಯ್ತು, ಬೆಸ್ಟ್ ಕಣೋ, ಚೆನ್ನಾಗಿ ಬರ್ದಿದೀಯಾ, ಬಟ್ ನಾನು ಹೇಳಿದ್ನಲ್ಲ ಆ ಸಜೆಷನ್ಸ್ ಎಲ್ಲ ಇಂಪ್ಲಿಮೆಂಟೇ ಮಾಡಿಲ್ವಲ್ಲ ನೀನು, ಅದ್ ಮಾಡ್ದೇನೆ ಹೆಂಗ್ ಬರ್ದೆ ಇಷ್ಟು ಚೆನ್ನಾಗಿ ಅಂತ ಕೇಳಿದ್ರು. ಆ ಹುಡುಗ ಹೇಳ್ದ, ಮೇಷ್ಟ್ರೇ ಇಷ್ಟೊತ್ತು ನೀವಿದ್ರಲ್ಲ, ಅವಾಗ ನಿಮ್ಮನ್ನ ಸ್ಯಾಟಿಸ್ಫೈ ಮಾಡಕ್ಕೆ ನಾನು ಪೇಂಟಿಂಗ್ ಮಾಡ್ತಾ ಇದ್ದೆ, ನೀವು ಆಚೆ ಹೋದ ತಕ್ಷಣ ನನ್ನನ್ನು ಸ್ಯಾಟಿಸ್ಫೈ ಮಾಡ್ಕೊಳಕ್ಕೆ ಪೇಂಟಿಂಗ್ ಬರ್ದೆ, ಅಷ್ಟೇ ವ್ಯತ್ಯಾಸ. ಸೊ ನಿಮ್ಮನ್ನ ಸ್ಯಾಟಿಸ್ಫೈ ಮಾಡೋ ತನಕ ಎಲ್ಲಿ ತನಕ ಟ್ರೈ ಮಾಡ್ತಾ ಇದ್ನೋ ಅಲ್ಲಿ ತನಕ ನಾನು ಎಷ್ಟು ಕಷ್ಟಪಟ್ಟರು ಆ ಪೇಂಟಿಂಗ್ ಸರಿಯಾಗಿ ಬರ್ತಾ ಇರ್ಲಿಲ್ಲ. ಯಾವಾಗ ನನ್ನನ್ನು ಸ್ಯಾಟಿಸ್ಫೈ ಮಾಡ್ಕೊಳಕ್ ಶುರು ಮಾಡ್ಬಿಟ್ಟೆ, ತಕ್ಷಣ ಪೇಂಟಿಂಗ್ ಚೆನ್ನಾಗಾಗುತ್ತೆ ಅಂತ ಹೇಳ್ದ. ಎಷ್ಟು ಚೆನ್ನಾಗಿದಿಲ್ಲ ಸ್ನೇಹಿತರೆ. ನಾವು ಅಷ್ಟೇ, ಯಾವಾಗ ನಮ್ಮನ್ನ ನಾವು ಸ್ಯಾಟಿಸ್ಫೈ ಮಾಡ್ಕೊಳಕ್ಕೆ ಕೆಲಸ ಮಾಡ್ತೀವಿ ಅವಾಗಷ್ಟೇ ಆ ಕೆಲಸ ಬೆಸ್ಟ್ ಕೆಲಸ ಆಗತ್ತೆ ಅಲ್ವಾ? ಆದ್ರಿಂದ ನಾವು ಬೇರೆಯವ್ರನ್ನ ಮೆಚ್ಚಿಸುವಂತೆ ಕೆಲಸ ಮಾಡೋದಕ್ಕೆ ಬದಲು ನಮ್ಮನ್ನ ಮೆಚ್ಚಿಸುವಂತೆ ಕೆಲಸ ಮಾಡೋಣ. ಅವಾಗ ಬೇರೆಯವರು ಸಂತೋಷವಾಗಿರ್ತಾರೆ, ನಾವು ಸಂತೋಷವಾಗಿರ್ತೀವಿ ಅಲ್ವಾ? Thank you so much for listening. Thank you.